Hi guys, welcome back to my YouTube channel. So ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಗುರುವಾರ. ಸೊ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸೊ ಬೆಳಿಗ್ಗೆ ಹತ್ತು ಗಂಟೆಗೇ ಕಂಪ್ಲೀಟ್ ಆಗುತ್ತೆ ಅಮಾವಾಸ್ಯೆ. ಸೊ ಅದಕ್ಕೆ ಬೇಗ ಎದ್ದು ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಸೊ ಪೂಜೆನೂ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಪೂಜೆ ಮುಗಿಸು ನೆಕ್ಸ್ಟ್ ಪ್ರೋಗ್ರಾಮ್ ಬಂದುಬಿಟ್ಟು ನಾವು ಸ್ಕೂಲ್ ಹತ್ರ ಹೋಗ್ಬೇಕು ಇವತ್ತು, ನನ್ನ ಮಗಳು ಸ್ಕೂಲ್ ಹತ್ರ. ಸೊ ಅವಳಿಗೆ annual day function ಇದೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ಅವಳಿಗೂ ರೆಡಿ ಮಾಡಿಬಿಟ್ಟು ಅವಳನ್ನ ಫಸ್ಟಿಗೆ ಕಳಿಸ್ಕೊಟ್ಟೆ ನಾನು. ಸೊ ಅವಳಿಗೆ ಒಂದು ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಬರೋಕೆ ಹೇಳಿದರು. ಸೊ ಹಂಗಾಗ್ಬಿಟ್ಟು ಅವಳಿಗೆ ಯಾವಾಗಲೇ ನೈನ್ ಓ ಕ್ಲಾಕ್ ಆಗೋಗಿತ್ತು, ಲೇಟಾಗಿ ಆಯಿತು, ಟೈಮ್ ಲೇಟ್ ಆಯಿತು ಸ್ವಲ್ಪ ಅವಳಿಗೆ ಹೋಗೋದು. ಸೊ ಬೇಗ ರೆಡಿ ಮಾಡಿಬಿಟ್ಟು ಅವಳನ್ನ ಕಳಿಸ್ಕೊಟ್ಟೆ. ಸೊ ಅವಳನ್ನ ಕಳಿಸ್ಕೊಟ್ಟು ಆದಮೇಲೆ ಮತ್ತೆ ನಾವು ರೆಡಿ ಆಗಿಬಿಟ್ಟು ಆಮೇಲೆ ಹೋಗಿದ್ದು. ಸೊ ನಾವು ಹೋಗೋಷ್ಟೊತ್ತಿಗೆ ಟೈಮ್ ಒಂದು ಟೆನ್ ಓ ಕ್ಲಾಕೇನೋ ಆಗಿತ್ತು. ಸೊ ಇವಾಗ ನಾವು ಹೋಗ್ತಾಯಿದ್ದೀವಿ ನೋಡಿ, ರೆಡಿ ಆಗಿದ್ದೀವಿ. ಸೊ ಎಲ್ಲ ಪೇರೆಂಟ್ಸ್ ಎಲ್ಲ ಬಂದಿದ್ದರು ಆಲ್ರೆಡಿ. ಸೊ ನಾವೇ ಲೇಟು ಅಂತ ಹೇಳ್ಬಿಟ್ಟು ಅಂದ್ಕೊತೀನಿ ನಾನು. ನೋಡ್ತಾ ಇದ್ದೀರಲ್ವ, ಸೊ ಎಲ್ಲರೂ ನೋಡಿ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಸೊ ನಾವೇ ಸ್ವಲ್ಪ ಲೇಟಾಗಿ ಬಂದಿದ್ದು. ಸೊ ಇನ್ನೂ ಸ್ವಲ್ಪ ಜನ ಬರ್ತಾಯಿದ್ರು, ಒಬ್ಬೊಬ್ಬರು ಒಂದೊಂದು ಟೈಮಿಗೆ ಬರ್ತಾಯಿದ್ರು. ಸೊ ನೋಡ್ತಾ ಇದ್ದೀರಲ್ವ, ಸೊ ಎಲ್ಲ ಪೇರೆಂಟ್ಸ್ ಬಂದುಬಿಟ್ಟು ಇಲ್ಲಿ ಕುತ್ಕೊಂಡಿದ್ದಾರೆ ನೋಡಿ. ನಾವು ಸ್ವಲ್ಪ ಹಿಂದೆ ಕುತ್ಕೊಂಡಿದ್ವಿ, ಮುಂದೆ ಎಲ್ಲ ಪ್ಲೇಸ್ ಇರಲಿಲ್ಲ ನಮಗೆ. ಸೊ ಬೇಗ ಬಂದಿದ್ದಿದ್ರೆ ನಮಗೆ ಸ್ವಲ್ಪ ಮುಂದೆ ಪ್ಲೇಸ್ ಸಿಗ್ತಾ ಇತ್ತೇನೋ. ಸೊ ಲೇಟಾಗೋಯ್ತು ನಮಗೆ. ಸೊ ನಾವು ಬರೋ ಸ್ವಲ್ಪ ಲೇಟಾಗಿತ್ತು. ಸೊ ಅಲ್ಲಿ ಬಂದಿರೋವಂಥ ಗೆಸ್ಟ್ಗಳಿಗೆಲ್ಲ ಸನ್ಮಾನ ಮಾಡ್ತಾಯಿದ್ರು. ಕೆಲವೊಬ್ಬರೆಲ್ಲ ಸ್ಪೀಚೆಲ್ಲ ಇತ್ತು. ಸೊ ಅಲ್ಲಿರೋ ಎಮ್ ಎಲ್ ಎ ಅವರೆಲ್ಲ ಸ್ವಲ್ಪ ಸ್ಪೀಚೆಲ್ಲ ಮಾಡಿದ್ರು. ಮತ್ತು ಅಲ್ಲಿರೋರೆಲ್ರಿಗೂ ಸ್ವಲ್ಪ ಸನ್ಮಾನ ಮಾಡಿ ಆದಮೇಲೆ ನೆಕ್ಸ್ಟು ಡ್ಯಾನ್ಸ್ನ ಸ್ಟಾರ್ಟ್ ಮಾಡಿದ್ರು. ಸೊ ಇದು ಬಂದ್ಬಿಟ್ಟು ಫಸ್ಟು ಡ್ಯಾನ್ಸ್ ಆಗಿತ್ತು. ಸೊ ಐಗಿರಿ ನಂದಿನಿ ಬರುತ್ತಲ್ವ, ಸೊ ಆ ಸಾಂಗಿಗೆ ಫಸ್ಟು ಡ್ಯಾನ್ಸ್ ಇದು. ಅದನ್ನು ಮಾಡ್ತಾಯಿದ್ರು ಮಕ್ಕಳು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ತುಂಬಾ ಇಷ್ಟ ಆಯಿತು ನನಗೆ. ಸೊ ದೇವಿಯ ಒಂಬತ್ತು ಅವತಾರ ಏನಿದೆಯೋ ಸೊ ಆ ಥರ ಒಂಬತ್ತು ಅವತಾರನೂ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಖುಷಿ ಆಯಿತು. ನೋಡ್ತಾ ಇದ್ದೀರಲ್ಲ, ಚಿಕ್ಕ ಮಕ್ಕಳು ಡ್ಯಾನ್ಸ್ ನೋಡೋಕ್ಕೆ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಸೊ ಅವ್ರು ಹೆಂಗೆ ಮಾಡಿದ್ರೂ ಚೆನ್ನಾಗಿರುತ್ತೆ, ಕ್ಯೂಟ್ ಕ್ಯೂಟಾಗಿ ಮಾಡ್ತಾ ಇರ್ತಾರೆ ಮಕ್ಕಳು. ಸೊ ನಾನು ಬಂದ್ಬಿಟ್ಟು ಅಲ್ಲಿನ ಮ್ಯೂಸಿಕ್ನ ನಾನು ಆ್ಯಡ್ ಮಾಡಿಲ್ಲ. ಸೊ ನಿಮಗೆ ಗೊತ್ತಲ್ವಾ, ಬೇರೆ ಮ್ಯೂಸಿಕ್ ಆ್ಯಡ್ ಆದರೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗ್ಬಿಟ್ಟು ನಾನು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ತುಂಬಾ ಡ್ಯಾನ್ಸ್ ಇದೆ, ಫುಲ್ ಡೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು ನನ್ನ ಮಗಳು. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಪಾಪು ಬೇರೆ ಇನ್ನೂ ಊಟ ತಿಂದಿಲ್ಲ. ಸೊ ಅವನು ಹಠ ಮಾಡಿದ್ರೆ ಮನೆಗೆ ಹೋಗ್ಬೇಕಾಗುತ್ತೆ. ಸೊ ಎಷ್ಟಾಗುತ್ತೆ ಅಷ್ಟು ನೋಡಿಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ಮಗಳು ಡ್ಯಾನ್ಸ್ ಒಂದು ಮುಗಿಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅವನಿಗೆ ಊಟ ಏನೂ ತಿಂದಿಲ್ವಲ್ಲ, ಸೊ ನಿದ್ದೆ ಬೇರೆ ಸರಿಯಾಗಿಲ್ಲ, ಬೆಳಿಗ್ಗೆನೇ ಬೇರೆ ತಲೆ ಸ್ನಾನ ಬೇರೆ ಮಾಡಿಸಿದ್ವಿ ಅಲ್ವಾ. ಸ್ವಲ್ಪ ನಿದ್ದೆ ಬರೋ ಥರ ಮತ್ತು ಹೊಟ್ಟೆ ಹಸಿವು ಸ್ವಲ್ಪ ಆಗೋ ಥರ ಆದರೆ ತುಂಬಾ ಹಠ ಮಾಡ್ತಾನೆ ಅವನು. ನೋಡೋಣ ಎಷ್ಟೊತ್ತು ಇರ್ತಾನೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದುಬಿಟ್ಟು ಊಟದ ವ್ಯವಸ್ಥೆ ಎಲ್ಲನೂ ಮಾಡಿದ್ದಾರೆ. ಸೊ ಅವರೇನೆ ಟೋಕನ್ ಕೊಟ್ಟಿದ್ದಾರೆ, ನಾಲ್ಕು ಟೋಕನ್ ಏನೋ ಕೊಟ್ಟಿದ್ದಾರೆ ನಮಗೆ. ಸೊ ನಾವಿರೋದು ಇಬ್ಬರೇ ಅಲ್ವಾ, ಎರಡು ಟೋಕನ್ ಅಷ್ಟೇ ನಮಗೆ ಯೂಸ್ ಆಗಿದ್ದು, ಇನ್ನೊಂದು ಎರಡು ಟೋಕನ್ನು ಬೇರೆಯವ್ರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಕಡೆಯಿಂದ ನಮ್ಮ ಫ್ಯಾಮಿಲಿ ಯಾರೂ ಬಂದಿಲ್ಲ, ನಾವೇ ಇಬ್ಬರು ಅಷ್ಟೇ ಹೋಗಿದ್ದು, ನಾನು ಮತ್ತು ನಮ್ಮ ಮನೆಯವರಷ್ಟೇ ಹೋಗಿದ್ದು.
ಸೊ ಫಸ್ಟ್ ಡ್ಯಾನ್ಸ್ ಮಾತ್ರ ಈ ಥರ ದೇವ್ರದ್ದು ಮಾಡಿದ್ದಾರೆ. ಸೊ ಸೆಕೆಂಡ್ ಟೈಮ್ ಡ್ಯಾನ್ಸ್ ಬಂದುಬಿಟ್ಟು pre K G, L K G, U K G ಈ ಥರ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇವ್ರದ್ದಾದಮೇಲೆ ನೆಕ್ಸ್ಟು ಪ್ರೀ ಕೆ ಜಿದಿತ್ತು. ಸೊ ಅವ್ರದ್ದೆಲ್ಲ ಮುಗಿದ್ಮೇಲೆ ಆಮೇಲೆ ನನ್ನ ಮಗಳ ಡ್ಯಾನ್ಸ್ ಇದ್ದಿದ್ದು. ಸೊ ನನ್ನ ಮಗಳ ಡ್ಯಾನ್ಸ್ನ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನಿಮಗೂ ಶೇರ್ ಮಾಡಿದ್ದೀನಿ ನೋಡಿ. ಸೊ ಫಸ್ಟಲ್ಲಿ ಏನಿದ್ದಾಳಲ್ವ ನನ್ನ ಮಗಳು, ಸೊ ಅದು ನನ್ನ ಮಗಳು ಈ ಕಡೆ ಫ್ರಂಟಲ್ಲಿ ಇದ್ದಾಳಲ್ವ, ಸೊ ಅವಳು ಸೊ ಮಾನ್ಯ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡೋದು ಅಂತಲೇ ಹೇಳ್ಬೋದು. ಸೊ ಅವಳಿಗೆ ಐದು ಸಾಂಗ್ನ ರಿಮಿಕ್ಸ್ ಮಾಡಿಬಿಟ್ಟು ಅವರು ಡ್ಯಾನ್ಸ್ ಮಾಡಿಸಿದ್ದಾರೆ, ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಸೊ ಮೂರು ಸಾಂಗ್ ಬಂದುಬಿಟ್ಟು ಕನ್ನಡ ಸಾಂಗು ಟ್ರೆಂಡಿಂಗಲ್ಲಿರುವಂಥದ್ದು, ಗಿಲ್ಲಿ ಗಿಲ್ಲಿ ಒಂದು, ಮತ್ತು ಹೂವಿನ ಬಾಣದಂತೆ ಒಂದು ಸಾಂಗು, ಮತ್ತು ಇನ್ನೊಂದು ಬ್ಯಾಂಗಲ್ ಬಂಗಾರಿ ಒಂದು, ಮತ್ತು ಇನ್ನೊಂದು ಎರಡು ಸಾಂಗ್ ಬಂದುಬಿಟ್ಟು ಹಿಂದಿ ಸಾಂಗು. ಸೊ ನಾನು ಇವಾಗ ಏನು ಎಮ್ ಅಂತ ಹೇಳ್ಬಿಟ್ಟು ಹಾಕಿದ್ನಲ್ಲ, ಅವಳೇ ನನ್ನ ಮಗಳು. ತುಂಬ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡಿ, ತುಂಬಾ ಇಷ್ಟ ಆಯಿತು ನಮಗಂತೂ. ಸೊ ಅವಳಿಗೆ ಡ್ಯಾನ್ಸ್ ಇಂಟ್ರೆಸ್ಟ್ ಇದೆ, ಅವಳಿಗೆ ತುಂಬ ಇಷ್ಟಪಟ್ಬಿಟ್ಟು ಮಾಡ್ತಾಳೆ. ಸೊ ಮನೇಲೂ ರೀಲ್ಸ್ ಎಲ್ಲ ಮಾಡ್ತಾ ಇರ್ತಾಳೆ. ಸೊ ಅವಳಿಗೆ ಇಂಟ್ರೆಸ್ಟ್ ಇದೆ. ಸೊ ನಾವು ಡ್ಯಾನ್ಸ್ ಕ್ಲಾಸಿಗೂ ಹಾಕಿದ್ದೀವಿ. ಸೊ ಅದು ಬಂದುಬಿಟ್ಟು ವೆಸ್ಟರ್ನ್ ಅಲ್ಲ, ಕ್ಲಾಸಿಕಲಿಗೆ ಹಾಕಿರೋದು ನಾವು. ಸೊ ಮತ್ತು ನೆಕ್ಸ್ಟ್ ಅದು ವೀಕ್ಲಿ ಟೂ ಟೈಮ್ಸ್ ಇರುತ್ತೆ, ಮಂಡೇ ಮತ್ತು ನೆಕ್ಸ್ಟು ಫ್ರೈಡೇ ಇರುತ್ತೆ. ಸೊ ಮ್ಯೂಸಿಕ್ ಕ್ಲಾಸಿಗೂ ಹಾಕಿದ್ದೀವಿ. ಅದು ಬಂದುಬಿಟ್ಟು ಟ್ಯೂಸ್ಡೇ ಮತ್ತು ಥರ್ಸ್ಡೇ ಇರುತ್ತೆ. ಸೊ ಒನ್ ಅವರ್ ಕ್ಲಾಸ್ ಇರುತ್ತೆ. ಅದು ಸ್ವಲ್ಪ ಕಲಿಯೋ ಟೈಮಲ್ಲಿ ಕಲೀಲಿ ಮಕ್ಕಳು ಅಂತ ಹೇಳ್ಬಿಟ್ಟು ಹಾಕಿದ್ದೀವಿ. ಸೊ ಮುಂದೆ ದೊಡ್ಡವರಾದರೆ ಅವ್ರಿಗೆ ಓದೋದೆಲ್ಲ ಜಾಸ್ತಿ ಇರುತ್ತೆ, ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇರೋಲ್ಲ. ಮತ್ತು ಇದ್ರ ಕಡೆ ಜಾಸ್ತಿ ಇಂಟ್ರೆಸ್ಟ್ ಹೋಗುತ್ತೆ, ಓದೋ ಕಡೆ ಇರೋದಿಲ್ಲ. ಸೊ ಈ ಟೈಮಲ್ಲಿ ಕಲೀಲಿ ಅಂತ ಹೇಳ್ಬಿಟ್ಟು ಒಂದು ನೈನ್ತ್ ಸ್ಟ್ಯಾಂಡರ್ಡ್ವರೆಗೂ ಕಲಿಬೋದು ಅಷ್ಟೇ, ಆಮೇಲೆ ಕಲಿಯೋಕ್ಕಾಗಲ್ಲ ಮಕ್ಕಳಿಗೆ. ಸೊ ಕಲೀಲಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಸೊ ಅವಳಿಗೆ ಇಂಟ್ರೆಸ್ಟ್ ಇರೋದ್ರಿಂದ ಬೇಗನೆ ಇಷ್ಟಪಟ್ಬಿಟ್ಟು ಕಲೀತಾಳೆ, ಅವಳಿಗೆ ಕಲಿತಾ ಇದ್ದಾಳೆ. ಸೊ ಇಂಟ್ರೆಸ್ಟ್ ಇಲ್ಲ ಅಂದರೆ ಮಕ್ಕಳು ಅಷ್ಟೊಂದೆಲ್ಲ ಇಷ್ಟಪಟ್ಬಿಟ್ಟು ಬೇಗ ಕಲಿಯೋಕ್ಕೆ ಅವರಿಗೆ ಆಗಲ್ಲ, ಸ್ವಲ್ಪ ಕಷ್ಟ ಅಂತ ಹೇಳ್ಬಿಟ್ಟು ಅನಿಸುತ್ತೆ. ಸೊ ಇಂಟ್ರೆಸ್ಟ್ ಇದ್ದರೆ ಬೇಗ ಕಲೀತಾರೆ ಅವರು. ಹಂಗಾಗಿ ನನ್ನ ಮಗಳನ್ನು ಹಾಕಿದ್ದೀವಿ. ತುಂಬ ಶಾರ್ಪ್ ಇದ್ದಾಳೆ ಅಂತಲೂ ಹೇಳ್ಬೋದು, ಚೆನ್ನಾಗೂ ಮಾಡ್ತಾಳೆ, ಕ್ಲಾಸಿಕಲ್ ಡ್ಯಾನ್ಸನ್ನು ಚೆನ್ನಾಗಿ ಮಾಡ್ತಾಳೆ. ಸೊ ವೆಸ್ಟರ್ನ್ ಆದ್ರೂ ಚೆನ್ನಾಗಿ ಮಾಡುತ್ತೆ. ಸೊ ನೀವು ನೋಡ್ತಾ ಇದ್ದೀರಲ್ವ, ತುಂಬಾ ಚೆನ್ನಾಗಿ ಮಾಡ್ತಾಳೆ. ಸೊ ನಿಮಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡದೆ ನೋಡಿ, ಫುಲ್ಲು ವಿಡಿಯೋ ನೋಡಿ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಸೊ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಓಕೆ ಗೈಸ್, ಡ್ಯಾನ್ಸ್ ನೋಡಿದ್ರಲ್ವ? ಸೊ ಇದು ಲಾಸ್ಟ್ ಸಾಂಗು, ಬ್ಯಾಂಗಲ್ ಬಂಗಾರಿ ಸಾಂಗು. ನಿಮಗೂ ಇಷ್ಟ ಆಗಿದೆ ನನ್ನ ಮಗಳು ಡ್ಯಾನ್ಸ್ ಅಂತ ಹೇಳ್ಬಿಟ್ಟು ಅಂದ್ಕೊತೀನಿ. ಬಟ್ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ.
ಸೂಪರಾ? ಮುಗೀತಾ? ಸ್ನ್ಯಾಕ್ಸ್ ಕೊಟ್ಟಿದ್ರ ಸ್ಕೂಲಲ್ಲಿ?
ಹ್ಞೂ, ಕೊಟ್ಟಿದ್ರು. ಬ್ರೆಡ್ ಕೊಟ್ಟಿದ್ರು, ಮಂಚ್ ಕೊಟ್ಟಿದ್ರು, ಇದು ಚಾಕ್ಲೇಟ್ ಕೊಟ್ಟಿದ್ರು.
ಸೊ ಬೆಳಿಗ್ಗೆ ಅವಳು ಏನೂ ತಿಂದಿರಲಿಲ್ಲ. ಸೊ ಸ್ಕೂಲಲ್ಲೇ ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿದ್ರಂತೆ. ಸೊ ಅವಳು ಡ್ಯಾನ್ಸ್ನ ಮುಗಿಸ್ಕೊಂಡು ನಾವು ಸ್ವಲ್ಪ ಊಟ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಟೈಮ್ ಆವಾಗಲೇ ಒನ್ ತರ್ಟಿ ಆಗಿತ್ತು. ಸೊ ಹೊಟ್ಟೆನೂ ಹಶ್ವಾಗ್ತಾಯಿತ್ತು. ನಾವು ಬೆಳಿಗ್ಗೆ ಏನು ಟಿಫನ್ ಏನೂ ಮಾಡಿರಲಿಲ್ಲ. ಸೊ ಹಂಗಾಗ್ಬಿಟ್ಟು ಊಟನೂ ರೆಡಿ ಆಗಿತ್ತು. ಇಲ್ಲಿ ಎಲ್ಲರೂ ತಿಂತಾಯಿದ್ರು. ನಾವು ಹೋಗ್ಬಿಟ್ಟು ತಿನ್ಕೊಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿಗೆ ಬಂದ್ವಿ ನಾವು. ಸೊ ಇಲ್ಲಿ ಬಂದುಬಿಟ್ಟು ಇದೊಂದು ಡ್ಯಾನ್ಸ್ ನೋಡ್ಕೊಂಡು ಹೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು ಹೇಳಿದ್ರು ನಮ್ಮ ಮನೆಯವರು. ನೋಡೋಣ ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಪಾಪುನು ಸುಮ್ಮನೆ ಆಟ ಆಡ್ತಾ ಇದ್ದ, ಅವನೇನು ಆಟ ಮಾಡ್ತಾ ಇರಲಿಲ್ಲ. ಹಂಗಾಗ್ಬಿಟ್ಟು ಈ ವಿಡಿಯೋ ಬಂದುಬಿಟ್ಟು ನನ್ನ ಪಕ್ಕದ ಮನೆಯವ್ರದ್ದು. ಸೊ ಅವ್ರ ಮಗಳದ್ದು ಇದು, ಅವಳದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ನಾನು. ಸೊ ಇದು ಬಂದುಬಿಟ್ಟು ಅಡವಿ ದೇವಿಯ ಕಾಡು ಜನಗಳು ಅಂತ ಹೇಳ್ಬಿಟ್ಟು ಕನ್ನಡ ಸಾಂಗ್ ಇದೆ ಅಲ್ವಾ, ಸೊ ಆ ಸಾಂಗಿಗೆ ಮಕ್ಕಳು ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ರು. ಇದನ್ನು ತುಂಬಾ ಚೆನ್ನಾಗಿ ಮಾಡಿದ್ರು. ತುಂಬ ತಮಿಳು, ತೆಲುಗು, ಕನ್ನಡ, ಹಿಂದಿ ಎಲ್ಲ ಸಾಂಗಿಗೂ ಡ್ಯಾನ್ಸ್ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ರು. ಕೆಲವೊಂದು ವಿಡಿಯೋಗಳನ್ನ ಮಾತ್ರ ನಾನು ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದು. ಸೊ ಎಲ್ಲ ಡ್ಯಾನ್ಸ್ನ ನಾನು ವಿಡಿಯೋ ಮಾಡ್ಕೊಂಡಿಲ್ವ. ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಕಳು. ಸೊ ಪ್ಲೇ ಗ್ರೂಪ್ ಮಕ್ಕಳಂತೂ ತುಂಬಾ ಕ್ಯೂಟ್ ಕ್ಯೂಟಾಗಿ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು ಆ ಮಕ್ಕಳು ಡ್ಯಾನ್ಸ್ ಮಾಡಿದ್ದು ನೋಡಿಬಿಟ್ಟು. ಸೊ ತುಂಬ ಚಿಕ್ಕ ಮಕ್ಕಳಲ್ವಾ, ಸೊ ಅವ್ರು ಯಾವ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ ಮಕ್ಕಳು ಡ್ಯಾನ್ಸು. ಹಂಗಾಗ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡ್ಕೊಳೋಕ್ಕಾಗಿಲ್ಲ ನನಗೆ ಅವ್ರದ್ದು. ಸೊ ಜಾಸ್ತಿ ಲೆಂತ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಎರಡು ಸಾಂಗಿಗೆ ಮೂರು ಸಾಂಗಿಗೆ ಅಷ್ಟೇ ನಾನು ವಿಡಿಯೋ ಮಾಡ್ಕೊಂಡಿದ್ದಷ್ಟೇ. ನನ್ನ ಮಗಳದೊಂದು, ಇದು ಒಂದು, ಮತ್ತು ಫಸ್ಟ್ ಸಾಂಗಿಂದೊಂದು, ಮೂರು ಸಾಂಗ್ ಅಷ್ಟೇ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಸೊ ಅವರಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರೆ ನನ್ನ ಮಗಳು ಇಲ್ಲಿ ಚೇರ್ ಮೇಲೆ ನಿಂತ್ಕೊಬಿಟ್ಟು ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ಅವರಿಗೆ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಇವರೆಲ್ಲ ನೋಡ್ತಾ ಇದ್ರಲ್ವ, ಸೊ ಅದನ್ನು ನೋಡಿಬಿಟ್ಟು ಇವಳು ಸ್ವಲ್ಪ ಕಲ್ತ್ಕೊಂಡಿದ್ದಾಳೆ. ಸೊ ಅದನ್ನೇ ಇಲ್ಲಿ ಚೇರ್ ಮೇಲೆ ನಿಂತ್ಕೊಂಡು ಮಾಡ್ತಾಯಿದ್ಲು. ಅವಳಿಗೇನೋ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬಾ ಇಂಟ್ರೆಸ್ಟ್ ಇದೆ ಅವಳಿಗೆ ಡ್ಯಾನ್ಸಲ್ಲಿ. ಸೊ ಏನೇ ಹೇಳ್ಕೊಟ್ರು, ಯಾವುದೇ ರೀತಿ ಸ್ಟೆಪ್ ಹೇಳ್ಕೊಟ್ರು ಬೇಗ ಕಲ್ತ್ಕೊಬಿಡ್ತಾಳೆ ಅವಳು. ಸೊ ಬಂದುಬಿಟ್ಟು ಮನೇಲಿ ಹೇಳ್ತಾಯಿದ್ಲು, ಅಮ್ಮ ಮಕ್ಕಳು ಈ ರೀತಿ ಮಾಡು ಅಂತ ಅವರು ಅಕ್ಕ ಹೇಳ್ಕೊಟ್ರೆ ಡ್ಯಾನ್ಸ್ ಅಕ್ಕ. ಸೊ ಅವ್ರು ಬೇರೆ ರೀತಿಯೆಲ್ಲ ಹಿಂಗೆ ಹಿಂಗೆಲ್ಲ ಮಾಡ್ತಾಯಿದ್ರಮ್ಮ, ಸೊ ಅವ್ರು ಸರಿಯಾಗಿ ಮಾಡ್ತಾನೆ ಇರಲಿಲ್ಲ, ನಾನೊಬ್ಬಳೇ ಚೆನ್ನಾಗಿ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಮ್ಯಾಮ್ ಹೇಳ್ತಾಯಿದ್ರು. ಮಾನ್ಯ ಗುಡ್ಡು ಅಂತ ಹೇಳ್ಬಿಟ್ಟು ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾಯಿದ್ರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು. ಸೊ ಹೌದು, ಚೆನ್ನಾಗಿ ಮಾಡ್ತಾಳೆ ಅವಳು ಡ್ಯಾನ್ಸು, ನೀವೇ ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಮಾಡುತ್ತೆ.
ಸೊ ನನ್ನ ಮಗ ನೋಡಿ ಇಲ್ಲಿ ಕೆಳಗಡೆ ಅವನು ಡ್ಯಾನ್ಸ್ ಮಾಡ್ತಾ ಇದ್ದ. ಸೊ ಇವಳು ನನ್ನ ಮಗಳು ಫ್ರೆಂಡು ಋತ್ವಿಕಾ ಅಂತ ಹೇಳ್ಬಿಟ್ಟು ಅವಳು ಬಂದುಬಿಟ್ಟು ಪಾಪು ಜೊತೆ ಆಟ ಆಡ್ತಾ ಇದ್ಲು. ಸೊ ಇವನು ಸ್ವಲ್ಪ ಹಠ ಮಾಡ್ತಾ ಇದ್ದ. ಸೊ ಇವರೆಲ್ಲ ಅವ್ರ ಅಕ್ಕನೂ ಮತ್ತು ಅವ್ರ ಅಕ್ಕನ ಫ್ರೆಂಡ್ಸ್ ಎಲ್ಲ ಬಂದಿದ್ದು ನೋಡಿ ಸ್ವಲ್ಪ ಕೆಳಗಡೆ ಇಳಿದ್ಬಿಟ್ಟು ಸ್ವಲ್ಪ ಆಟ ಆಡ್ತಾ ಇದ್ದ ಅವನು. ಸೊ ನೋಡಿ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಹಂಗೆ ಹೋಗ್ತಾ ಸ್ವಲ್ಪ ತರಕಾರಿ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ತರಕಾರಿನೂ ಸ್ವಲ್ಪ ಖಾಲಿಯಾಗಿತ್ತಲ್ವ, ಸೊ ನಮ್ಮ ಮನೆಯವ್ರು ಡ್ಯೂಟಿಗೆ ಹೋದರೆ ಮತ್ತೆ ಆಮೇಲೆ ಟೈಮ್ ಸಿಗಲ್ಲ ಮತ್ತು ಕೊಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಇವತ್ತೇ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ ನಾವು. ನನ್ನ ಮಗಳು ಸುಸ್ತಾಗಿರೋದ್ರಿಂದ ಸ್ವಲ್ಪ ಮಲ್ಕೊಬಿಟ್ಟಿದ್ದಾಳೆ ನೋಡಿ. ಆದರೆ ಅವ್ನು ಮಲ್ಕೊಂಡಿದ್ರೆ ಪಾಪ ಇವ್ನು ಮಲ್ಕೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಮೇಲೆ ಹೋಗ್ಬಿಟ್ಟು ಬೀಳೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ಅವಳು ಬೆಳಿಗ್ಗೆ ಬೇಗ ಬೇರೆ ಎದ್ದಿದ್ಲಲ್ವ, ಸ್ವಲ್ಪ ತಲೆ ಸ್ನಾನ ಬೇರೆ ಮಾಡಿದ್ಲಲ್ಲ, ಸ್ವಲ್ಪ ನಿದ್ದೆ ಬರೋ ಥರ ಆಗಿತ್ತು ಅವಳಿಗೆ. ಹಾಗಾಗಿ ಮಲ್ಕೊತೀನಿ ಅಂತ ಹೇಳ್ಬಿಟ್ಟು ಸೀಟನ್ನ ಬೆಂಡ್ ಮಾಡಿಬಿಟ್ಟು ಮಲ್ಕೊಂಡಿದ್ಲು. ಆದರೆ ನನ್ನ ಮಗ ಮಾತ್ರ ಮಲ್ಕೊಳಕ್ಕೆ ಬಿಡ್ತಾನೆ ಇರಲಿಲ್ಲ. ಅಲ್ಲಿ ಮುಂದೆ ಹೋಗ್ತೀನಿ ಅಕ್ಕ ಹತ್ರ, ನಾನು ಮಲ್ಕೊತೀನಿ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ದೆ. ನಾನು ಒಂದು ಕಡೆ ಎತ್ಕೊಂಡಿದ್ದೆ, ಅವ್ನು ಇಟ್ಕೊಂಡಿದ್ದೆ, ಬೇಡ ಅಕ್ಕ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಆದರೆ ಬಿಟ್ಟಿಲ್ಲ. ನೋಡಿ ನನ್ನ ಮಗಳಿಗೆ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅವ್ರ ಪಪ್ಪ. ಎದ್ದು ಕೂತ್ಕೊಂಡಿದ್ದಾಳೆ, ನಿದ್ದೆ ಎಲ್ಲ ಹೋಯ್ತು ಅವಳಿಗೆ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳಿದ ತಕ್ಷಣ. ಮಕ್ಕಳು ಹಾಗೆ ಅಲ್ವಾ, ಸ್ವಲ್ಪ ಏನಾದರೂ ತಿಂಡಿ ಕೊಡಿಸ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲಿ ಇವಳಿಗೆ ಸ್ವಲ್ಪ ಐಸ್ ಕ್ರೀಮ್ ಜಾಸ್ತಿ ಇಷ್ಟ, ಹಾಗಾಗಿ ಸ್ವಲ್ಪ ಬೇಗ ಆ್ಯಕ್ಟಿವ್ ಆಗಿಬಿಟ್ಲು ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳಿದ್ದಕ್ಕೆ. ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ವಿಡಿಯೋನ ಫುಲ್ಲು ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟು ವ್ಲಾಗಲ್ಲಿ ನಾನು ಸಿಗ್ತೀನಿ ಗೈಸ್. ಸೊ ಇವಾಗ ನಾವು ಮನೆಗೆ ಹೋಗ್ಬಿಟ್ಟು, ಸೊ ನಾನು ಇಲ್ಲೇ ಕಾರಲ್ಲೇ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಮನೆಗೆ ಹೋದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಬೇಕು, ವಿಡಿಯೋ ಮಾಡೋಕ್ಕಾಗಲ್ಲ ಹಂಗಾಗ್ಬಿಟ್ಟು. Okay, bye guys.